ನಮಸ್ಕಾರಗಳು. ನನ್ನ ಹೆಸರು ಮೇಧಿನಿ ಬಿ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ತಂದೆಯ ಹೆಸರು ಭಾಸ್ಕರ ಪಿ. ನನ್ನ ತಾಯಿಯ ಹೆಸರು ಸೌಮ್ಯ ಆರ್. ನಾನು ವಿಜಯಪುರದಲ್ಲಿ ವಾಸಿಸುತ್ತಿದ್ದೇನೆ. ನಾನು ಶಾರದಾ ಶ್ಲೋಕವನ್ನು ಹೇಳುತ್ತಿದ್ದೇನೆ. ಶಾರದಾ ಶಾರದಾಂಬೋಜ ವದನಾ ವದನಾಂಬುಜೆ ಸರ್ವದಾ ಸರ್ವದಸ್ಮಾಕಂ ಸನ್ನಿಧಿ ಸನ್ನಿಧಿಂ ಕ್ರಿಯಾ. ಧನ್ಯವಾದಗಳು.
ಶಾರದಾ ಶಾರದಾಂಬೋಜವದನ ವದನಾಂಬುಜೇ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾತು. ಅಮ್ಮ, ವಿದ್ಯೆಗೆ ಮೂಲಳಾದ ನೀನು ನಮ್ಮಲ್ಲಿ ನೆಲೆಸಿದರೆ ಬೇಸಿಗೆಯ ಧಗೆಯಿಂದ ಮುಕ್ತರಾಗಿ ತಂಪಿನ ವಾತಾವರಣಕ್ಕೆ ಹೋಗುವಂತಹ ಶರತ್ಕಾಲದ ತಂಪಿನ ವಾತಾವರಣದ ತಾವರೆಯಂತಹ ಮುಖ, ಅದರಲ್ಲಿ ಎರಡು ತಾವರೆಯಂತಹ ಕಣ್ಣುಗಳುಳ್ಳ ನಿನ್ನಿಂದ ಶ್ರೀಕಾರದ ಸಂಪತ್ತೆಲ್ಲ ದೊರಕಿದಂತಾಗುತ್ತದೆ. ಇಲ್ಲಿ ಶ್ರೀಯ ಅರ್ಥ ಮಹತ್ತರವಾದದ್ದು. ಶ್ರೀಕಾರದಲ್ಲಿ ಶ ಎಂದರೆ ಶರ್ವಾಣಿ, ಸರಸ್ವತಿ. ಕೆಳಗಿನ ರಾವತ್ತು ರಮೆ, ಲಕ್ಷ್ಮಿ. ಈ ಕಾರವು ಈಶ್ವರಿ ಅಂದರೆ ಪಾರ್ವತಿಯಾಗುತ್ತದೆ. ವಿದ್ಯೆಯಿಂದ ಹಣ, ಐಶ್ವರ್ಯ, ಶಕ್ತಿ ಮೂರೂ ದೊರೆಯುತ್ತದೆ. ಆದ್ದರಿಂದ ನಾವು ಬಯಸಿದ್ದುದನ್ನೆಲ್ಲ ನೀಡುವ ನೀನು ಸದಾ ನಮ್ಮಲ್ಲಿ ನೆಲೆಸಿ ಅಜ್ಞಾನದ ಕತ್ತಲೆಯನ್ನು ಹೋಗಲಾಡಿಸಿ ನಮ್ಮನ್ನು ಸಲಹು ಮಾತೆ ಎಂದು ಪ್ರಾರ್ಥಿಸೋಣ. ಧನ್ಯವಾದಗಳು.